ಸುದ್ದಿ 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ.
ನೀನ್ ಟ್ಯೂಬ್ಲೈಟ್ ಬಿಟ್ಕೋತೀಯೋ, ಸ್ವಿಚ್ ಬೋರ್ಡ್ ಬಿಟ್ಕೋತೀಯೋ?
ನಾವು ಒಂದು ಕೆಲಸ ಮಾಡಿ ಸರ್, 1 ಗಂಟೆವರೆಗೂ ಟೈಮ್ಸ್ ಕೊಡಿ.
1 ಗಂಟೆವರೆಗೆ?
ಸರ್, 12.
1 ಗಂಟೆವರೆಗೆ.
ಅಲ್ಲಲ್ಲ, ಈಗ 1 ಗಂಟೆಗೆ ಸಾಮಾನ್ ತೆಗೀರಿ.
ಇಲ್ಲಿ ಕೇಳಿ ಅಮ್ಮ, ಇಲ್ಲಿ ಕೇಳಿಸ್ಕೊಳ್ಳಿ.
ಸಾಮಾನ್ ತಗೊಳ್ಳಿ.
ಸಾಮಾನು ಏನು ಇಲ್ಲ. ಇವು ಇಷ್ಟೇನೆ ಎತ್ಕೊಂಡು
ಅಲ್ಲ ಸರ್, ಹೌದು.
ಈಗ ಟ್ಯೂಬ್ಲೈಟ್ ಇದು.
ಸರ್, ಬರೀಲಿ ಅವರು. ಪ್ರಶ್ನೆ ಅಷ್ಟೇನೆ.
ಸರಿ ಸರ್, ಈ ಗೋಡೆ ಮುಟ್ಬೇಡಿ, ಯಾಕೆ ಮುಟ್ತಾರೆ?
ಅವ್ರು ಹೇಳ್ತಾ ಇರೋದೇ ಈ ಗೋಡೆ ಅಂತ. ಇದೇ ಕನ್ಸರ್ವೇಟಿವ್.
ಇದು ಗಲ್ಲಿ.
ನೋಡಿ, ಗಲ್ಲಿ ಅಲ್ವಾ ಇದು?
ಈ ಗಲ್ಲಿ.
ಕಾಣಿಸೋದಿಲ್ಲ?
ಬನ್ನಿ, ಬನ್ನಿ.
ಮತ್ತೆ ಅಲ್ಲಿ ಕಾಣಿಸ್ತಿಲ್ವೇನ್ರಿ?
ಬನ್ನಿ, ದಯವಿಟ್ಟು ಬನ್ನಿ.
ಬಾರಿಲ್ಲ ಯಜಮಾನ.
ನಿಮ್ ಕಾಲು ಹಿಡ್ಕೊತೀನಿ, ಬನ್ನಿ ಸರ್, ಬನ್ನಿ.
ಬಾಯಿಲಿ.
ಇಲ್ಲ, ಇಲ್ಲ.
ಏ, ಬರೀಲಿ, ಇಲ್ಲಿ ಬರುವ. ಬರ್ರಿ, ಕಳಿಸಿ ಅಮ್ಮ, ಕಳಿಸಿ ಅಮ್ಮ.
ಇದು ಗಲ್ಲಿ.
ಕಳಿಸಿ, ಕಳಿಸಿ.
ಇದು ನಿಮಗೂ ಸೇರಿದೆ.
ಏನಿದೆ ನೀವು
ನಿಮಗೂ ನಿಮಗೂ ಸೇರಿದೆ.
ಇಲ್ಲಿ ಬಿಡಿ ಅದು, ನಾನೇನ್ ಮಾಡ್ಲಿ ಅದಕ್ಕೆ? ನೀನ್ ಕೋರ್ಟ್ ಅಲ್ಲಿ ಹಾಕಳಪ್ಪ, ಕೋರ್ಟ್ ಅಲ್ಲಿ ಇದ್ ಮಾಡ್ಕೊ ನೀನು.
ಕೋರ್ಟಲ್ಲಿ ಮುಟ್ಬಾರ್ದು.
ಓ, ಯಜಮಾನ, ಈ ಕಡೆ ಬಾ. ಯಾರು ಎಲ್ಲಿದೆ?
ಹೇಳು.
ಎಲ್ಲಿದೆ?
ಜಡ್ಜ್ ಕೋರ್ಟ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದ್ದು ಹೊಡಿತಾ ಇದ್ದಾರೆ.
ಯಾರು ಫೋನ್ ಮಾಡಿ. ಏ, ಈ ಕಡೆ ಬನ್ನಿ, ಕೇಳ್ರಿ ಇಲ್ಲಿ.
ಬರಲ್ಲ.
9 ವರ್ಷ ವಯಸ್ಸು, 50 ವರ್ಷ ಹತ್ತತ್ರ ವಯಸ್ಸು. ಇಲ್ಲಿ ದನಿನ ಹಾಸ್ಪಿಟ್ಲ್ ಇತ್ತು. ಇಲ್ಲಿ ಈ ದನಿನ ಹಾಸ್ಪಿಟ್ಲ್ ಹಿಂಭಾಗ ಗಲ್ಲಿ ಇತ್ತು, ಓಪನ್ ಇತ್ತು ಗಲ್ಲಿ. ಆ ಗಲ್ಲಿಗೆ ಇವರು ಎಂಕ್ರೋಚ್ಮೆಂಟ್ ಮಾಡಿಕೊಂಡು ಅಲ್ಲೇ ಒಂದು 25-30 ವರ್ಷದಿಂದ ರೋಲಿಂಗ್ ಶೆಟ್ರ್ ಹಾಕ್ಕೊಂಡು ಬಾಡಿಗೆ ಕೊಟ್ಕೊಂಡವ್ರೆ. ತಿಂಗ್ಳಿಗೆ 10,000, 12,000, 1 ಲಕ್ಷನೋ 50,000 ಅಡ್ವಾನ್ಸ್ ತೊಗೊಂಡು ಆ ಬಾಡಿಗೆ ಕೊಟ್ಟಿರೋದೇ ತಪ್ಪು. ಅದನ್ನು ಏನು ಅಕ್ವೈರ್ ಮಾಡ್ಕೊಂಡಿರೋ ಅದನ್ನು ಈಗ ತೆರವುಗೊಳಿಸಿದ್ದಾರೆ. ಆಗೆಲ್ಲ ಗಲ್ಲಿ ಇತ್ತು ಓಡಾಡೋಕ್ಕೆ. ಇವ್ರು ಗಲ್ಲಿಗೆ ಕಾಂಪೌಂಡ್ ಹಾಕೊಂಡು ಅಂಗಡಿ ಬಾಡಿಗೆ ಕೊಟ್ಟಿರೋದು ಫಸ್ಟ್ ತಪ್ಪು. ಅವ್ರೇನು ಕಂದಾಯ ಕಟ್ತಾರಾ? ಪೂರ್ವ ಪಶ್ಚಿಮ 27.5 ಅಡಿ, ಉತ್ತರ ದಕ್ಷಿಣ 72 ಕಾಲು ಅಡಿ ಐತೆ. ಅವ್ರ ಬಿಲ್ಡಿಂಗ್ ಕರೆಕ್ಟ್ ಆಗದೆ. ಅಲ್ಲಿ ನೀಚಾಗಿರೋದು ಅದು ಪುರಸಭೆದು. ಪುರಸಭೆ ಜಾಗನ ಅವರು ತೆರವು ಮಾಡಿದ್ದಾರೆ. ಇವರು ತೆರವು ಮಾಡಾದ್ಮೇಲೆ ಅಲ್ಲೆಲ್ಲೋ ಹೋಗಿ ಈ ಬೇರೆ ಕಚೇರಿನಲ್ಲಿ ಇತರೆ ಸಂಘ ಸಂಸ್ಥೆಗಳನ್ನ ಉಪಯೋಗಿಸ್ಕೊಂಡು ಅವರು ಅಧಿಕಾರಿಗಳು ಪುರಸಭೆಯವರು 25 ಲಕ್ಷ ದುಡ್ಡು ಕೇಳಿದ್ದಾರೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅಂತ ಹೇಳಿ ಅವರು ದೂರು ಕೊಟ್ಟಿದ್ದಾರೆ. ಅದೆಷ್ಟು ಸಮಂಜಸ?
ಪುರಸಭೆನಲ್ಲಿ ಯಾರು ಇವ್ರ ಹತ್ರ ದುಡ್ಡು ಕೇಳಿದ್ದಾರೆ? ಅದಕ್ಕೇನು ಇವ್ರ ಹತ್ರ ದಾಖಲೆ ಇದೆಯಾ? ಈಗ ಪುರಸಭೆಯಲ್ಲಿ ಎಲ್ಲ ಹೋಯ್ತಾರೆ ಸಾರ್ವಜನಿಕರು ಕೆಲಸ ಮಾಡಿಸ್ಕೊಳಕ್ಕೆ. 23 ವಾರ್ಡವರು, 23 ವಾರ್ಡವ್ರು ಹೋಗೋದ್ರಿಂದ ಅವ್ರ ಕೆಲಸ ಅವ್ರು ಮಾಡಿ ಕಳಿಸ್ತಾರೆ. ಇವರು ಇವ್ರದ್ದೇನೋ ಸ್ವಂತಕ್ಕೆ ಹೊಡೆದಾಕ್ಬಿಟ್ರು ಅಂದ್ಬಿಟ್ಟು ಪುರಸಭೆಯವ್ರನ್ನೇ ಕೆಟ್ಟದ್ದು ಅಂದರೆ, ಅವ್ರು ಸಾರ್ವಜನಿಕವಾಗಿ ಉಪಯೋಗಿಸ್ಕೊಂಡಿರ್ತಕ್ಕಂಥ ಬಿಲ್ಡಿಂಗನ್ನು ತೆರವುಗೊಳಿಸಿದ್ದಾರೆ, ಅದರಲ್ಲೇನು ತಪ್ಪಿಲ್ಲ. ಇವರು ಬಾಡಿಗೆ ಕೊಟ್ಕೊಂಡು ಬಾಡಿಗೆ ತಗೋತಿದ್ದು ಇವ್ರು ತಪ್ಪು. ಆ ಖಾಲಿ ಏನಿತ್ತು ಗಲ್ಲಿ, ಅದನ್ನು ತೆರವು ಮಾಡಿದ್ದಾರೆ. ಅವ್ರ ಪುರಸಭೆ ಅವ್ರ ದಿಟ್ಟ ನಿರ್ಧಾರಕ್ಕೆ ನಾವೆಲ್ಲ ಸ್ವಾಗತ ಮಾಡ್ತೀವಿ.
ತಮ್ಮ ಹೆಸರು?
ರವಿಕಾಂತೇಗೌಡ.
ಸಾರ್ವಜನಿಕ ಸೊತ್ತು ಅಂತ ಹೇಳ್ತಾ ಇದ್ದಾರೆ. ಇಡೀ ಜನಗಳೇ ಹೇಳ್ತಾವ್ರೆ ಇದು ಸಾರ್ವಜನಿಕರದ್ದು ಅಂತ. ಇವ್ರು ಕಂದಾಯ ಕಟ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಹೊಡೆಯಂಗಿಲ್ಲ ಅಂತ ಹೇಳ್ತಾರಲ್ಲ, ಇವ್ರ ಆಫೀಸರ್ ಏಕಾಏಕಿ ಹೊಡೆದಿದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಈ ಸಂಘಟನೆಗಳು ಎಷ್ಟಿದೆ ಅಷ್ಟಿಗೆಲ್ಲ ಕಂಪ್ಲೇಂಟ್ ಮಾಡಿದಾರೆ ತಾನೆ, ಯಾಕೆ ನಿಲ್ಸೋಕ್ಕಾಗಲಿಲ್ಲ? ಕರೆಕ್ಟಾಗಿ ದಾಖಲಾತಿ ಇದ್ದಿದ್ರೆ ಇವ್ರು ನಿಲ್ಲಿಸ್ಬೋದಾಗಿತ್ತು. ದಾಖಲಾತಿ ಸರಿ ಇಲ್ದೇ ಇರೋ ಇಡೀ ಪಬ್ಲಿಕರು ಈಗ ಹೊಡೆದಾಕಿದ್ದಾರೆ. ಅದಕ್ಕೋಸ್ಕರ ಇವ್ರ ಮೇಲೆ ಅವ್ರ ಮೇಲೆಲ್ಲ ದೂರ ಮಾಡಿ ಇದೆಲ್ಲ ಮಾಡಕ್ಕೆ ಹೋದ್ರೆ ಇದು ಸಾರ್ವಜನಿಕರು ಸೊತ್ತ, ಕರೆಕ್ಟಾಗಿ ಇದಕ್ಕೆ ಸಾರ್ವಜನಿಕ ಸೊತ್ತು ಇರ್ಬೋದು ಕರೆಕ್ಟಾಗಿ. ಈಗ ನಾವು ಹೇಳೋ ಪ್ರಕಾರ ಏಕಾಏಕಿ ಹೊಡೆದವ್ರೆ ಅಂತಂದ್ರೆ ಈಗ ಅವ್ರ ಮೇ ಆಫೀಸರ್ಗಳಿಗೆ ಇವ್ರಿಗೆ ತಡೆ ಹಿಡಿಬೋದಾಗಿತ್ತಲ್ಲ. ಕರೆಕ್ಟಾಗಿ ನಮ್ಮದು ಅಂತ ಜಾಸ್ತಿ ನಮ್ಮದು ಅಂದಿದ್ರೆ ಹಿಡಿಬೋದಾಗಿತ್ತು. ಈ ದಾಖಲಾತಿ ಇಲ್ಲ ಅಂತ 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 ಇಲ್ವೇನೋ, ಅದಕ್ಕೋಸ್ಕರ ಹೊಡ್ಸಿದ್ರೆ ಅದ್ರಲ್ಲೇನು ತಪ್ಪೇನಿಲ್ವಲ್ಲ. ಇದೇ ಮುಂದಿನ ಇದು ಕಾನೂನು ಪ್ರಕಾರ ಅವ್ರದ್ದೇ ಆಗಿದ್ರೆ ಹೋರಾಟ ಮಾಡಲಿ, ತಗೊಳ್ಳಿ, ಅವ್ರು ಕೊಡೋಕ್ಕೂ ರೆಡಿಯಾಗಿದ್ದಾರೆ. ಸುಮ್ಮನೆ ಏಕಾಏಕಿ ಹೊಡೆದ್ಬಿಟ್ರು ಒಬ್ರು ಸಾರ್ವಜನಿಕ ಅವ್ರ ಸ್ವಂತದ್ದೇ ಆಯಿತು ಅಂದರೆ ಕೋರ್ಟ್ ಇದೆ, ಕಚೇರಿ ಇದೆ, ಕಾನೂನು ಪ್ರಕಾರ ಅವ್ರ ದಾಖಲಾತಿ ಇದ್ದರೆ ತಗೊಳ್ಳಿ.
ಓಕೆ, ತಮ್ಮ ಹೆಸರು?
ಶಂಕರ ಅಂತ ಆಟೋದವರು.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.